ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಗಣೇಶ ಮೆರವಣಿಗೆಗೆ ಮಾತ್ರ ಡಿ ಜೆ ಯಾಕೆ ಸೀಮಿತ? ಯಾಕೆ ನೀವು ಸೀತಾರಾಮ ಕಲ್ಯಾಣಕ್ಕೆ ಮಾಡಲ್ಲ? ಯಾಕೆ ನೀವು ಶ್ರೀನಿವಾಸ ಕಲ್ಯಾಣ ಅಂತ ಏನು ಕಾರ್ಯಕ್ರಮ ಮಾಡ್ತೀರಾ, ಅದಕ್ಕೆ ಯಾಕಿರಲ್ಲ ಗಣೇಶ ಮೆರವಣಿಗೆ? ಮತ್ತೆ ಉ- ಉಡುಪಿಯಲ್ಲಿ ನಡೆಯುವ ಪರ್ಯಾಯ ಕಾರ್ಯಕ್ರಮದಲ್ಲಿ ಯಾಕೆ ಡಿ ಜೆ ಬಳಸಲ್ಲ? ಬ್ರಾಹ್ಮಣರ ಮಠ ಮಂದಿರಗಳು ಮತ್ತು ಅವ್ರು ನಡೆಸುವ ಧಾರ್ಮಿಕ ಕಾರ್ಯಕ್ರಮಗಳು, ಸತ್ಸಂಗಗಳು, ಭಜನೆಗಳು ಇಲ್ಲಿ ಯಾಕಿರಲ್ಲ? ಇಲ್ಲಿ ಬಹಳ ಕಿವಿಗೆ ಇಂಪಾದ, ಮನಸ್ಸಿಗೆ ಖುಷಿ ಕೊಡುವ, ಎಲ್ಲರೂ ಕೇಳಬಹುದಾದಂತಹ ಅಬ್ಬರ ಇಲ್ಲದ ಸಂಗೀತ ಕಚೇರಿಗಳು ಕಾರ್ಯಕ್ರಮ ನಡೆಯುತ್ತೆ. ಇಲ್ಲಿ ಮಾತ್ರ ಯಾಕೆ? ಇಲ್ಲಿ ಸೇರೋ ಜನ ಬೇರೆ ಅಲ್ವಾ? ಆ ದಯವಿಟ್ಟು ಮದ್ದೂರಲ್ಲಿ ಕಲ್ಲೊಡೆದಿದ್ದು ಮತ್ತೊಂದು ಇಡಾನಿರಲಿ. ನೀವು ಹೋರಾಟ ಮಾಡಿದ್ರಲ್ಲಪ್ಪ, ನೀವು ಗಲಭೆ ಆಗಿ ಮಾರನೇ ದಿವಸ ಬಂದಿದ್ದೆ, ನಾನು ಬಂದಿದ್ದೆ, ನಿಮ್ಮ ಮೆರವಣಿಗೆ ನೋಡಿದೆ, ಮತ್ತೆ ನಿಮ್ಮ ಮೆರವಣಿಗೆ ಮಾಡಿದ್ದೆಲ್ಲ ನೋಡಿದೆ. ಆ ಮುಖಗಳು ನೋಡ್ತಾ ಇದ್ರೆ ನನಗೆ ಅರಕೆಯ ಕುರಿಗಳ ಥರ ಕಾಣ್ತಾ ಇದೆ. ನಿಮ್ಮ ಬಲಿ ಕೊಡೋಕೆ ಯಾರೋ ತಮಟೆ ಹೊಡ್ಕೊಂಡು ಕರ್ಕೊಂಡು ಹೋಗೋ ಥರ ಕಾಣ್ತಾ ಇದೆ. ನೀವು ದಯವಿಟ್ಟು ನೀವೆಲ್ಲರೂ ಸಹ ನಿಮ್ಮ ಪಕ್ಕ ಪಕ್ಕ ನೆನ್ಸ್ಕೊಳ್ಳಿ, ಸುಮ್ಮನೆ ಊಹೆ ಮಾಡ್ಕೊಳ್ಳಿ ಯಾರಿದ್ರು ಅಂತ. ಎಷ್ಟು ಜನ ಬ್ರಾಹ್ಮಣರ ಮಕ್ಕಳಿದ್ರು ಸರ್ ಅಲ್ಲಿ? ಎಷ್ಟು ಜನ ಮಾರ್ವಾಡಿಗಳ ಮಕ್ಕಳಿದ್ರು? ಎಷ್ಟು ಜನ ಜೈನರ ಮಕ್ಕಳಿದ್ರು? ಯಾರಿದ್ರು ನಿಮ್ಗಲ್ಲಿ? ಆಮೇಲೆ ಎಲ್ಲ ಆದ್ಮೇಲೆ ದೊಡ್ಡ ಮೆರವಣಿಗೆಗೆ ದೊಡ್ಡ ದೊಡ್ಡ ಲೀಡರ್ಗಳ ಬಂದ್ರಲ್ಲ, ಶಾಲ್ ಹಾಕೊಂಡು ಪಾಲ್ ಹಾಕೊಂಡಿಲ್ಲ, ಅದು ಬೇರೆ, ಅವ್ರಿಗೆ ಗೊತ್ತು. ಕಲ್ಲೊಡಿಯುವಾಗ ಯಾರಿದ್ರು? ಒದೆ ತಿನ್ನುವಾಗ ಯಾರಿದ್ರು? ಅದ್ಯಾವುದೋ ಒಂದು ಕೆಪ್ಪ ಕೆಪ್ಪತ್ರ ಹುಡುಗಿ ಮಾತಾಡ್ಕೊಂಡು ತಿನ್ಲಲ್ಲ ಒದೆ, ಏನೋ ಅದು ಚಿಕ್ಕ ಮಕ್ಳಿಗೆ ಕೊಟ್ಟಂಗೆ ಕೊಟ್ಟರು ಬಿಡಿ, ಅದು ಬೇರೆ ಪ್ರಶ್ನೆ. ಅದಕ್ಕೆ ಈ ಬೈಟ್ ತೊಗೊಳಕ್ಕೆಲ್ಲ ಪ್ರಶ್ನೆ ಇರಲ್ಲ. ಇಷ್ಟೊಂದು ಬರ್ಗೆಟ್ಟಿದ್ರೇನ್ರಿ? ಆಕೆ ಎಂತೆಂತ ಮಾತಾಡಿದ್ಲು ಗೊತ್ತಿದೆಯಲ್ಲ, ಎಷ್ಟು ಕಚಡ ಥರ ಮಾತಾಡಿದ್ಲು, ಏನು ಹೊಡೆದು ರುಬ್ಬಿಸ್ಬಿಟ್ಟಿಲ್ಲ. ಒಂದು ತಿಕ್ಕಿದ ಮೇಲೆ ಈ ಸ್ಕೂಲ್ ಮಕ್ಳಿಗೆ ಕೊಡ್ತಾರ ಒಂದು ಕೊಟ್ರು. ನಗೆ ಪಾಟ್ಲಾದಲ್ಲ ತಾಯಿ ನೀನು, ಮತ್ತೆ ನಿಂದು ನೀನು ಎಲ್ಲೆಲ್ಲಿ ಎಂಡ ಕುಡಿತಿದ್ದೆ ಅದು ಎಲ್ಲ ಬಂದ್ಬಿಡ್ತಲ್ಲ ತಾಯಿ ನಿನ್ ಕತೆ, ಎಲ್ಲದೂ ಬಂದ್ಬಿಡ್ತು. ನಗೆ ಪಾಟ್ಲ ಆಗ್ಬಿಟ್ಟೆ, ಬಲಿಕಾ ಬಕ್ರ ಆಗ್ಬಿಟ್ಟಲ್ಲ. ಇಡೀ ದೇಶದಲ್ಲಿ ಯಾವುದೇ ಈ ಥರ ಸಾರ್ವಜನಿಕ ಮತ್ತೊಂದು ಮಗದೊಂದು ಚಳುವಳಿ ಹೋರಾಟ ಈ ಒದೆತಿನ ಕೆಲಸದಲ್ಲಿ ಒಬ್ಬರು ಈ ಮೇಲ್ವರ್ಗದವ್ರು ತೋರಿಸಿ ಸರ್. ಬ್ರಾಹ್ಮಣರ ಹೆಣ್ಮಕ್ಳನ್ನೋ ಒಬ್ಬ ಒಬ್ಬರು ತೋರಿಸಿ ನೋಡೋಣ. ಅವರೆಲ್ಲ ಆರಾಮಾಗಿ ಸರಿಗಮಪ ಜಡ್ಜ್ಗಳಾಗಿರ್ತಾರೆ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಲ್ವಾ, ರಿಯಾಲಿಟಿ ಶೋಗಳಲ್ಲಿರ್ತಾರೆ. ನೀವು ಬೀದಿಲಿ ನಿಂತ್ಕೋತೀರ. ಈಗ ಇನ್ನೇನು ಬಂತು ಅಯ್ಯಪ್ಪ ಸ್ವಾಮಿದು, ಎಷ್ಟು ಜನ ಬ್ರಾಹ್ಮಣರು ಹೋಗ್ತಾರೆ ಸರ್ ಅಯ್ಯಪ್ಪ ಸ್ವಾಮಿಗೆ? ಎಷ್ಟು ಜನ ಬ್ರಾಹ್ಮಣರು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾರೆ? ಎಷ್ಟು ಜನ ಬ್ರಾಹ್ಮಣರ ಹೆಣ್ಮಕ್ಳು ಓಂ ಶಕ್ತಿಗೆ ಹೋಗ್ತಾರೆ? ಎಷ್ಟು ಜನ ಬ್ರಾಹ್ಮಣರು ನಮ್ಮ ಚುಂಚನಗಿರಿಗೆ ಬರ್ತಾರೆ? ಎಷ್ಟು ಜನ ಶೂದ್ರರು, ಅದರಲ್ಲೂ ನಿರ್ದಿಷ್ಟ ಒಕ್ಕಲಿಗರು ರಾಘವೇಂದ್ರಗೆ ಹೋಗ್ತಾರೆ? ನಾನು ಹೋಗ್ಬೇಡಿ ಅಂತ ಹೇಳ್ತಾ ಇಲ್ಲ. ಚುಂಚನಗಿರಿ ಭಾನುವಾರ ಬಿಟ್ಟರೆ ಬೇರೆ ದಿವಸ ನೊಣ ಹೊಡೆಯುತ್ತೆ ಅಲ್ಲಿ, ಒಂದು ಹುಳ ಇರಲ್ಲ ಅಲ್ಲಿ. ಮಂತ್ರಾಲಯ ಗುರುವಾರ ಅಲ್ಲ, ಎಲ್ಲ ದಿವಸನೂ ಫುಲ್. ಆ ಮಾರ್ಕೆಟಿಂಗ್ ಟೆಕ್ನಿಕ್ ಇದೆಯಲ್ಲ, ಬರಲ್ಲ ಯಾರಿಗೂ.
ಈ ನಡುವೆ ನಮ್ಮ ಆದಿಚುಂಚನಗಿರಿಯ ನಮ್ಮ ಗುರುಗಳಾದಂಥ ಶ್ರೀ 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 ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಎಲ್ಲಿ ಬಿ ಜಿ ನಗರದಿಂದ ಆ ಬಿ ಜಿ ನಗರಕ್ಕೆ ಬೆಳ್ಳೂರು ಕ್ರಾಸಿಂದ ಮಾಡ್ತಾ ಇದ್ದಾರೆ. ಉದ್ದೇಶ ಇಷ್ಟೇ, ಅಂಗಾಂಗಗಳನ್ನ ದಾನ ಮಾಡಿ ಅಂತೇಳಿ. ಅದು ಕರೆಕ್ಟು. ಸತ್ತು ಬೂದಿಯಾಗಿ ವೇಸ್ಟಾಗಿ ಮಣ್ಣಲ್ಲಿ ಮಣ್ಣಾಗಿ ಹೋಗೋದಕ್ಕಿಂತ ನಮ್ಮ ಅಂಗಗಳು ಸತ್ತಾಗ ಬದುಕಿದ್ದರೆ ಯಾರಿಗೋ ಒಂದಷ್ಟು ಹೆಲ್ಪ್ ಆಗುತ್ತೆ ಅಂದರೆ ಅದು ಒಳ್ಳೆ ಕೆಲಸ, ಅದು ಮಾಡಬೇಕಾದಂಥ ಕೆಲಸ. ಆದರೆ ಗುರುಗಳೇ, ಇವತ್ತು ಒಕ್ಕಲಿಗರನ್ನ ಬ್ರಾಹ್ಮಣ್ಯ ಅನ್ನೋ ಘಟಸರ್ಪ ನುಂಗುತ್ತಾ ಇದೆ, ಅಡ್ಡಡ್ಡ ಹಂಗಂಗೆ ನುಂಗಿ ಉಗಿದ್ ಬಿಸಾಕ್ತಾ ಇದೆ. ಅಂದರೆ ನುಂಗಿ ಬಿಸಾಕ್ತಾ ನಿಮ್ಗೆ ಗೊತ್ತಿದೆ, ಏನಕ್ಕೂ ಯೂಸ್ ಆಗಲ್ಲ, ಎಲ್ಲ ಪುಡಿ ಪುಡಿಯಾಗಿರುತ್ತೆ, ಅಂಗಾಂಗಗಳನ್ನೆಲ್ಲ ನರ್ಜೋಗಿರ್ತವೆ, ಹಂಗಾಗೋಗಿರುತ್ತೆ. ಅವಾಗ ಯಾವ ದಾನ ತಗೋತೀರ? ದಯವಿಟ್ಟು ನಿಮ್ಮಲ್ಲಿ ರಿಕ್ವೆಸ್ಟ್, ನೀವು ಮಾಡಬೇಕಾಗಿರೋದು ಕುವೆಂಪು ಹೇಳಿದ ವಿಶ್ವ ಮಾನವ ನಡಿಗೆ ಮಾಡಬೇಕು. ಹಳೆ ಮೈಸೂರು ಭಾಗದಲ್ಲಿ ನಿರ್ದಿಷ್ಟವಾಗಿ ನಾನು ಒಕ್ಕಲಿಗರಿಗೆ ಹೇಳ್ತಾ ಇದ್ದೀನಿ, ಒಕ್ಕಲ್ ಮಕ್ಕಳಿಗೆ ಹೇಳ್ತಾ ಇದ್ದೀನಿ. ಇವತ್ತು ಅತಂತ್ರ ಪರಿಸ್ಥಿತಿಲಿದ್ದಾರೆ. ಯಾರಿಗೇ ಆಗಲಿ ಒಂದು ಸಮಾಜಕ್ಕೆ ಹಿಂದೆ ಒಬ್ಬ ಗುರು ಇರಬೇಕಂತೆ, ಮುಂದೆ ಗುರಿ ಇರಬೇಕಂತೆ. ಇವತ್ತು ಗುರಿನೂ ಕಾಣಲ್ಲ ಇವ್ರಿಗೆ, ಗುರುನೂ ಕಾಣಲ್ಲ. ಉದಾಹರಣೆ ಲಿಂಗಾಯತರು ತಗೊಳ್ಳಿ, ಅವ್ರು ಸಪ್ರೇಟ್ ಧರ್ಮ ಇದೆ, ಸಪ್ರೇಟ್ ಬಸವಣ್ಣಂತ ಮಹಾಗುರು ಇದ್ದಾನೆ, ಸಪ್ರೇಟ್ ಸಾಹಿತ್ಯ, ವಚನ ಸಾಹಿತ್ಯ ಇದೆ, ಅವ್ರ ಸಪ್ರೇಟ್ ಆಚರಣೆಗಳಿದೆ. ಒಕ್ಕಲಿಗರದ್ದು ಯಾವ ಆಚರಣೆ ಹೇಳಪ್ಪ? ಒಕ್ಕಲಿಗರ ಸಾಹಿತ್ಯ ಅಂದ್ರೆ ಯಾವುದು? ಒಕ್ಕಲಿಗರ ಆಚರಣೆ ಅಂದ್ರೆ ಯಾವುದು? ಒಕ್ಕಲಿಗರ ದೇವರು ಅಂದ್ರೆ ಯಾವುದು? ಯಾವುದು? ಬ್ರಾಹ್ಮಣರು ಹೇಳಿದ್ರೆ ದೇವರು, ಬ್ರಾಹ್ಮಣರು ಹೇಳಿದ್ರೆ ಆಚರಣೆ. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮದುವೆ ಮಾಡ್ತೀರಾ? ಅವ್ರು ಹೆಂಗೆ ಇಂಥ ಹೋಮ ಮಾಡಿದ್ರೆ ಅಂತ ಹೋಮ ಮಾಡಿ ಮನೆ ಗೃಹ ಪ್ರವೇಶ ಮಾಡ್ತೀರಾ? ಸತ್ತ ತಿಥಿ ಮಾಡಿಸ್ತೀರಾ? ಸತ್ತಾಗ ಮತ್ತು ಕರೆಸ್ತೀರಲ್ಲ, ಈಗ ಸತ್ತಾಗೂ ಕರೆಸ್ತೀರಾ? ಇನ್ನು ಸತ್ಯನಾರಾಯಣ ಅದೇ ಆಯಾ ಕಾಲಘಟ್ಟಕ್ಕೆ ಹೊಸ ಹೊಸ ದೇವ್ರುಗಳನ್ನ ಬಿಡ್ತಾ ಇರ್ತಾರೆ, ಅಪ್ಡೇಟ್ ಆಗಿ ಅಪ್ಡೇಟ್ ಆಗಿ. ಸತ್ಯನಾರಾಯಣ ಎಲ್ಲಿ ಸ್ವಾಮಿ ಇದ್ದ? ನಮ್ಮ ತಾತನ ಕಾಲದಲ್ಲಿ ಇದ್ನ? ವರಮಹಾಲಕ್ಷ್ಮಿ ಇದ್ಲಾ? ಈಗ ಸತ್ಯನಾರಾಯಣ ಬಂದ ರೇ. ಎಲ್ಲರೂ ಅವರ ಮನೆ ದೇವ್ರು ಬಿಟ್ಟು ಹೊಸಮನೆಗೆ ಸತ್ಯನಾರಾಯಣ ಪೂಜೆ ಅಂತ ಇವ್ರು ಕರೆಸಿ ಯಾರಿಗೆ ಲಾಭ? ಅದಕ್ಕೆ ಹೇಳೋದು, ಇವ್ರಿಂದ ಒಕ್ಕಲಿಗರಿಗೆ ಸ್ವಂತದ್ದು ಅಂತ ಏನೂ ಇಲ್ಲ. ಈಗ ಮೆದುಳನ್ನು ಯಾರಿಗೆ ಕೊಟ್ಬಿಟ್ರು ಗುರುಗಳೇ, ನೀವು ಇಲ್ಲಿ ಮಾರ್ಗದರ್ಶನ ಮಾಡಬೇಕು, ಅವ್ರಿಗೆ ಮೆದುಳಾಗಬೇಕು. ಕುವೆಂಪು ಇಷ್ಟ ಮಾತು ಹೇಳಿದ್ರು, ಉಳುವ ಯೋಗಿ ಅಂತ ಕರೆದಂಥವ್ರು ಯೋಗಿಗಳು ಎಲ್ಲೋಗ್ತಾರೆ ಗೊತ್ತೇ? ಇವತ್ತು ಯಾರು ಸಹವಾಸ ಮಾಡ್ತಾರೆ? ಕೊಲೆಗಡಕರು ಸಹವಾಸ ಮಾಡ್ತಾರೆ. ಅವನು ಮುಸ್ಲಿಮು ಪ್ರಿನ್ಸಿಪಾಲು, ಅವನ್ನ ಕಳಿಸ್ಬೇಕು. ಅವನ್ನ ಕಳಿಸ್ಬೇಕು ಅಂದರೆ ಅಲ್ಲಿ ಓದೋ ಮಕ್ಳ ಶಾ ಮಕ್ಳಿಗೆ ವಿಷ ಹಾಕ್ಬಿಡ್ಬೇಕು ಅನ್ನಕ್ಕೆ, ತಿನ್ನೋ ಅನ್ನಕ್ಕೆ, ಅದು ಕುಡಿಯೋ ನೀರಿಗೆ ವಿಷ ಹಾಕ್ಬಿಟ್ಟು ಮಕ್ಕಳನ್ನ ಸಾಯಿಸ್ಬಿಟ್ರೆ ಅದು ಮುಸ್ಲಿಂ ತಲೆ ಮೇಲೆ ಬರುತ್ತೆ, ಅವನು ಹೊರ್ಟೋಗ್ತಾನೆ. ಇಂಥ ಕೊಲೆಗಡಕರಿದಾರಲ್ಲ ಈ ಅಯೋಗ್ಯರು, ಇವ್ರು ಸಹವಾಸ ಮಾಡ್ತಾರೆ. ಅಂದ್ರೆ ಇವ್ರು ಇವತ್ತು ಕಬ್ಜಾ ಮಾಡ್ತಾರೆ ಒಕ್ಕಲಿಗರ ಹುಡುಗರನ್ನ, ಇವ್ರು ಬೀದಿ ನಿಲ್ಲಿಸಿದ್ದಾರೆ, ಇವ್ರು ಅದೇ ಚಿಂತ ಅವರಲ್ಲಿ. ಉಳುವ ಯೋಗಿ ಅಂತ ಕರೆದಂಥ ಕುವೆಂಪು ಕರೆದ್ರು, ಆ ಸಮುದಾಯ ಇವತ್ತು ಎಲ್ಲಿ ಹೋಗ್ತಾ ಇದೆ? ಮತ್ತೆ ರಾಜಕೀಯ ಬಗ್ಗೆ ತಗೊಳ್ಳಿ. ಇಲ್ಲಿ ಸಂತೋಷ್ ಲಾಡ್ ಅವ್ರು ಹೇಳಿದ ಮಾತು ನಾನು ಕೋಟ್ ಮಾಡ್ತೀನಿ ಇಲ್ಲಿ ಮರ್ತೋಗೋಕ್ಕಿಂತ ಮುಂಚೆ.
ಸಂತೋಷ್ ಲಾಡ್ ಹೇಳ್ತಾ ಇದ್ರು, ಉತ್ತರ ಭಾರತಗಳು ಯಾಕೆ ಆರ್ಥಿಕವಾಗಿ ಬೆಳಿಲಿಲ್ಲ, ನಮ್ಮ ದಕ್ಷಿಣ ಭಾರತಗಳು, ಅದರಲ್ಲೂ ನಮ್ಮ ಕರ್ನಾಟಕ ಆರ್ಥಿಕವಾಗಿ ಯಾಕೆ ಬೆಳೀತು ಅಂದ್ರೆ ಎರಡು ಸಮುದಾಯಗಳ ಕಾರಣ ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಮೂರ್ಖರ ಥರ, ಯೋಗಿ ಆದಿತ್ಯನಾಥ ಬರ್ಬೇಕು ಇಲ್ಲಿಂದ, ಬಂದು ಏನ್ ಮಾಡ್ತಾನೆ, ಅಲ್ಲೇ ನೋಡ್ಕೊಳಕ್ ಆಗ್ತಾ ಇಲ್ಲ, ನಮ್ಮ ಟ್ಯಾಕ್ಸಲ್ಲಿ ಬದುಕ್ತಾ ಇದೆ ರಾಜ್ಯ, ಸರಿನಾ, ಅವ್ನು ಮಾಡಲ್ಲ ಅಂತ ಇವ್ರಿಗೆ ಹುಚ್ಚುತ್ತರ ಮಾತಾಡ್ತಾವ್ರೆ. ಸಂತೋಷ್ ಲಾಡ್ ಹೇಳೋ ಮಾತು, ಒಕ್ಕಲಿಗರು ಲಿಂಗಾಯತರು ದಲಿತರಿಗೆ ಮತ್ತೊಬ್ಬರಿಗೆ ಹೊಡೆದ್ರದು ಮತ್ತೊಂದು ನಿಜ, ದಬ್ಬಳಕೆ ಮಾಡೋದು ಏನು ಸುಳ್ಳಲ್ಲ, ಇವತ್ತಿಗೂ ಮಾಡ್ತಾವ್ರೆ, ಅಲ್ಲೇನು ಸುಳ್ಳು ನಾನು ಹೇಳೋದೇ ಇಲ್ಲ. ಆದರೆ ಅವರು ಕಟ್ಟಿದಂಥ ಮಠಮಾನ್ಯಗಳು, ಅವರು ಬೇರೆ ಎಲ್ಲ ಸಮುದಾಯಗಳು ಕೊಟ್ಟಂಥ ಶಿಕ್ಷಣ, ಇದೊಂದು ನೆನ್ಪಿಟ್ಕೊಳ್ಳಿ. ನಿಮಗೆ ಬ್ರಾಹ್ಮಣರ ಮಠಗಳಲ್ಲಿ ಬೇರೆ ತಳ ಸಮುದಾಯಕ್ಕೆ ಕೊಟ್ಟಿಲ್ಲ, ಶಿಕ್ಷಣ ಕೊಡಲಿಲ್ಲ. ನಿರ್ಮಲಾ ಸ್ವಾಮೀಜಿ ಹೇಳ್ತಾ ಇದ್ರು, ನಮ್ಮ ಸಂಸ್ಥೆಯಲ್ಲಿ ಅರವತ್ತು ಪರ್ಸೆಂಟ್ ಬೇರೆ ಜಾತಿಯವರು ಇದ್ದಾರೆ ಅಂತ ಹೇಳಿ. ಮತ್ತೆ ಓದಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ ಅಂದ್ರೆ ಯಾವುದೇ ಜಾತಿ ಯಾವುದೇ ಧರ್ಮದ ಮಕ್ಕಳು ಕರ್ಕೊಬಾರ್ಬೇಕಾದ್ರೆ ನೀನು, ನಾನು ಓದಿಸ್ತೀನಿ. ಸೇವೆ ಅಂತ ಬಂದ್ರೆ ನನ್ನ ಧರ್ಮ ಜಾತಿ ಇಲ್ಲ, ಗುರು ಅಂತ ಬಂದ್ರೆ ನಾನು ಒಕ್ಕಲಿಗರು ಗುರು ಅಂತ ಹೇಳ್ತಾ ಇದ್ರು. ಈ ಥರ ಎಷ್ಟು ಜನಕ್ಕೆ ಎಷ್ಟು ಜನ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಸಂತೋಷ್ ಲಾಡ್ ಹೇಳ್ದಂಗೆ ಈ ಎರಡು ಸಮುದಾಯಗಳು ಅವ್ರು ಕಟ್ಟಿದಂಥ ಮಠಮಾನ್ಯಗಳು ಶಿಕ್ಷಣ, ಅಕ್ಷರದಾಸೋಹ, ಅನ್ನದಾಸೋಹ ಮಾಡಿದ್ರು. ಅದನ್ನ ನೋಡ್ಕೊಂಡು ಬೇರೆ ಬೇರೆ ಸಮುದಾಯಗಳು ಅವರು ಮಠ ಕಟ್ಕೊಂಡ್ರು, ಅವರು ಈ ಥರ ಸಾಮಾಜಿಕ ಸೇವೆಯಲ್ಲಿ ತೊಡಗಿದ್ರು. ಹಂಗಾಗಿ ಕರ್ನಾಟಕ ಉದ್ಧಾರ ಆಯ್ತು. ಈ ಎರಡು ಸಮುದಾಯದ ಕೊಳಗಿನ ಇದೆ ಅಂತ ಹೇಳ್ತಾರೆ. ಒಳ್ಳೆ ಮಾತದು. ಮತ್ತೆ ಆ ರಾಜಕೀಯವಾಗೂ ಸಹ ಎರಡೇ ಸಮುದಾಯದವರು ಅತಿ ಹೆಚ್ಚು ಮುಖ್ಯಮಂತ್ರಿ ಆಗಿದ್ರು. ಬಟ್ ಇನ್ನು ಆ ನಿರೀಕ್ಷಣೆ ಮಾಡೋಕ್ಕಾಗಲ್ಲ. ಒಕ್ಕಲಿಗರು ಮುಖ್ಯಮಂತ್ರಿ ಆಗೋದು ಅನ್ನೋದು ಬಹಳ ಕಷ್ಟ ಇದೆ. ಒಂದು ಸಮುದಾಯದಿಂದ ಹಾಕಾಗುತ್ತೆ ಅಂತ. ಹಿಂದೆ ರಾಜಕೀಯ ಪ್ರಜ್ಞೆಗಳು ಎಷ್ಟೋ ಜನಕ್ಕೆ ಇರಲಿಲ್ಲ, ಬಿಡಪ್ಪ ಯಾರೊಬ್ರು ಆಗ್ತಾರೆ ಅಂತ ನಿಂತ್ಕೋತಾ ಇದ್ರು. ಅದು ಏನೇ ಕಿತ್ತಾಟ ಆದ್ರೂ ಅಲ್ಲಿ ಜಾತಿ ಗಲಭೆಗಳು ಹೇಳಿದ್ನಲ್ಲ, ತಳ ಸಮುದಾಯಕ್ಕೆ ನಾವು ಹೊಡೆದಿದ್ದೀವಿ, ಇಲ್ಲ ಅಂತ ಹೇಳೋದೇ ಇಲ್ಲ ನಾನು. ಆದ್ರೆ ರಾಜಕೀಯ ಬಂದಾಗ ಒಟ್ಟರ ಒಂದು ಒಟ್ಟಾಗಿ ನಿಂತ್ಕೊತಿದ್ರು. ಇವತ್ತು ಎಲ್ಲಾ ಸಮುದಾಯಗಳಿಗೂ ರಾಜಕೀಯ ಪ್ರಜ್ಞೆ ಬಂದಿದೆ, ತಿಳುವಳಿಕೆ ಬಂದಿದೆ, ಎಲ್ಲ ಒಟ್ಟಾಗ್ತಾ ಇರ್ತಾರೆ, ನಿಮ್ಮನ್ನು ಏಕಾಂಗಿ ಮಾಡ್ತಾರೆ. ಈ ನೀವು ಯೋಚನೆ ಮಾಡಿ, ಯಾವ ಸಮುದಾಯ ಇವತ್ತು ಒಕ್ಕಲಿಗರ ಜೊತೆ ಇದೆ ರಾಜಕೀಯವಾಗಿ ನಾನು ಕೇಳ್ತಾರೆ. ಯಾಕೆಂದ್ರೆ ದೇವೇಗೌಡರು ಚಳುವಳಿಗಳಲ್ಲಿ ಹೆಂಗಿದ್ದಿದ್ದು, ಯಾವ ಥರ ಇರ್ತಿದ್ದು? ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ಅಲ್ಪಸಂಖ್ಯಾತರು, ಮಹಿಳೆಯರು, ಈ ಥರ ಹೋರಾಟ ಮಾಡ್ತಿದ್ರು ದೇವೇಗೌಡರು. ನಾವು ಒಪ್ಲಿ ಬಿಡ್ಲಿ, ಈ ಸಮುದಾಯಕ್ಕೆ ಬಹಳ ದೊಡ್ಡ ಲೀಡರ್ ಆಗಿದ್ರು ದೇವೇಗೌಡ್ರೆ. ನಂತರ ಕುಮಾರಸ್ವಾಮಿನೇ, ಡಿ ಕೆನೂ ಆಗಿರ್ಲಿಲ್ಲ. ಅವ್ರೇನೋ ಆಗ್ತಾರೆ ಅನ್ನೋ ಕಾಲಕ್ಕೆ ಈಗ ಇಲ್ಲಪ್ಪ ನನಗೆ ನನ್ನ ಹಣೆ ಬರ ಅಷ್ಟೇ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೆಲ್ಲ ಕೂತ್ಕೊಂಡು ಶ್ಲೋಕ ಪ್ರಾಕ ಹೇಳ್ಕೊಂಡು ಏನೇನೋ ವಿಚಿತ್ರವಾಗಿ ಆಡ್ತಾವ್ರೆ ಅವರು. ಇನ್ನು ಆರ್ ಅಶೋಕನ ಮತ್ತೆ ಇವ್ರನ್ನ ಅಶ್ವಥ್ ನಾರಾಯಣ ಯಾವ ಆ್ಯಂಗಲ್ ಒಕ್ಕಲಿಗರು ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಆ ಸಿ ಟಿ ರವಿ ಬಿಡಿ, ಅಲ್ಲಿ ಗೇಟ್ ಕಾಯಕ್ಕೆ ನಿಲ್ಲಿಸ್ಬಿಟ್ಟಿದೀವಿ, ಅಲ್ಲಿ ಗೇಟ್ ಕೀಪರ್ಗಳವರೆಲ್ಲ. ಆ ಪ್ರತಾಪ್ ಸಿಂಹ ಅನ್ನೋದು ಒಳ್ಳೆ ಇನ್ನೂ ಬುದ್ಧಿ ಟಿಕೆಟೇ ಕೊಟ್ಟಿಲ್ಲ. ಆ ತೇಜಸ್ವಿ ಸೂರ್ಯ ಕೊಡ್ತಿದ್ದಕ್ಕೆ ಟಿಕೆಟ್ ಕೊಟ್ಟಿಲ್ಲ, ಅದು ಬುದ್ಧಿ ಬತ್ತಿಲ್ಲ ಅದಕ್ಕೆ, ಅದೇ ಗುಲಾಮ್ಗಿರಿ ಮಾಡ್ತಾ ಇದ್ದೆ. ಇದು ದೇವೇಗೌಡರು ಮತ್ತು ಕುಮಾರಸ್ವಾಮಿ ಅವರಿದ್ರು. ಅವ್ರ ಕತೆ ಏನಾಯ್ತು ಇವತ್ತು? ಏನಾಗಿದೆ? ನಿಖಿಲ್ ಕುಮಾರಸ್ವಾಮಿ ಯಾವ ಮಟ್ಟಕ್ಕೆ ಬಂದ್ರೆ ಕೆಪ್ ಕೆಪ್ಪ ಥರ ಮಾತಾಡ್ತಾನೆ, ಮಂಗನ್ ಥರ ಮಾತಾಡ್ಕೊಂಡು ಎಂಥದ್ದು, ಏ ನಮ್ಮ ಸನಾತನ ಧರ್ಮ, ನಮ್ಮ ಧಾರ್ಮಿಕ ಭಾವನೆಯನ್ನ ಮಟ್ಟಕ್ಕೆ ಬಂದ್ಬಿಟ್ಟಾನೆ. ಯೋ, ನಿಮ್ಮ ತಾತ ಹೋರಾಟ ಮಾಡಿ ನೋಡಪ್ಪ, ನಿಮ್ಮ ತಾತ ರೈತರು, ಕಾರ್ಮಿಕರು, ಬಡವರು, ಬಗ್ಗರು, ಈ ಅನ್ನ, ಬಟ್ಟೆ, ಬದುಕು ಇದ್ರ ಪರವಾಗಿ ಹೋರಾಟ ಮಾಡಿದ್ರು. ನೀನು ಆ ಸಂಘಿಗಳ ಥರ ಬಂದ್ಬಿಟ್ಟು ಕೂತ್ಕೊಂಡು ಅವ್ರಿಗಿಂತ ಹೆಚ್ಚಾಗಿ ಅದೆಂತ ಕೇಸರಿ ಹಾಕೊಂಡು ಧರ್ಮ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ಯಾ.
ಅಂದ್ರೆ ಮದ್ದೂರು ನಡೀತಾ ಇರೋದು ಕೆಲವೇ ಕೆಲವು ಕುಟುಂಬಗಳು ಸ್ವಾರ್ಥಕ್ಕೋಸ್ಕರ, ಇವರ ರಾಜಕೀಯ ತೆವಲುಗಳು ಇವ್ರ ಉಳುವಿಕೆಗೋಸ್ಕರ. ಆಯ್ತು, ಅವರಾರು ಉಳ್ಕೋತೀರಾ? ನೀವು ಇಲ್ಲ. ಈ ಶೂದ್ರ ಕುಟುಂಬಗಳು ಇಲ್ಲಿ ನೀವು ನಮ್ಮ ಸಮುದಾಯನ ಬಳಸ್ಕೋತೀರಾ, ಅಲ್ಲಿ ನಿಮ್ಮ ಬದುಕನ್ನ, ನಿಮ್ಮ ಈ ಹಿಡಿತವನ್ನ ಆ ಬ್ರಾಹ್ಮಣ್ಯಕ್ಕೆ ಕೊಡ್ತೀರಾ, ಅವರು ನಿಮ್ಮನ್ನು ಸರ್ವನಾಶ ಮಾಡ್ತಾರೆ. ಇವತ್ತು ಉದಾಹರಣೆ, ತಾಜಾ ಉದಾಹರಣೆ ದೇವೇಗೌಡ ಕುಟುಂಬ. ಇವತ್ತು ಛಿದ್ರಗೊಂಡಿದೆ ದೇವೇಗೌಡ ಕುಟುಂಬ, ಕಾರಣ ಈ ಸಂಘಿಗಳ ಸಹವಾಸ ಮಾಡಿ. ಮತ್ತು ಅಷ್ಟಕ್ಕೂ ಒಂದ್ಸಲ ಯೋಚನೆ ಮಾಡಿ, ಮುಸಲ್ಮಾನರಿಂದ ಒಕ್ಕಲಿಗರಿಗೆ ಅಪಾಯ ಇದೆ ಅಂದ್ರೆ ಇದು ಎಷ್ಟು ನಗೆಪಾಟ್ಲು ಮಾತ್ರ. ಹ್ಮ್ ಯಾವ ಮುಸಲ್ಮಾನ ಬಂದ್ಬಿಟ್ಟು ಒಕ್ಕಲಿಗರ ಮೇಲೆ ಆಧಿಪತ್ಯ ಸ್ಥಾಪಿಸ್ತಾನೆ, ದಬ್ಬಾಳಿಕೆ ಮಾಡಕ್ ಬರ್ತಾನೆ, ಸಾಧ್ಯ ಇದೆಯನ್ರಿ ಅದು? ಅಷ್ಟಕ್ಕೂ ಈ ಎರಡು ಸಮುದಾಯ ಎಷ್ಟು ಒಗ್ಗಟ್ಟಾಗಿತ್ತು ಅಂದ್ರೆ, ಇದನ್ನ ಬೇಕಂತೆ ಹೊಡೆದ್ರು ಈ ಕಂತ್ರಿಗಳು ಅಡ್ನಾಡಿ ಕಾರ್ಯಪ್ಪನಂತ ಅಯೋಗ್ಯರ ಮುಖಾಂತರ. ನೀವು ಯಾರ ಅರ್ಥನೇ ಮಾಡ್ಕೊಂಡಿಲ್ಲ. ರಾಜಕೀಯವಾಗಿ ಒಕ್ಕಲಿಗರ ಜೊತೆ ಮುಸಲ್ಮಾನರು ಎಲ್ಲಿವರೆಗೂ ಇರ್ತಾರೋ ನಮ್ಗೆ ಉಳಿಗಾಲ ಏನು ಗೊತ್ತು ಅವ್ರಿಗೆ. ನಮಗೂ ಮುಸಲ್ಮಾನರಿಗೂ ಒಕ್ಕಲಿಗೂ ಎಂಥ ಅವಿನಾಭಾವ ಸಂಬಂಧ ಇತ್ತು. ಯಾಕಂದ್ರೆ ನಾವು ಕೃಷಿ ಮಾಡೋರು, ಅವರು ನಮ್ಗೆ ದನಗಳ ಲಾಲ ಕಟ್ಟೋದು ಮತ್ತೊಂದೆಲ್ಲ ಇತ್ತು, ನಮ್ಗೆ ವ್ಯವಹಾರಗಳಿತ್ತು, ಕೊಡುಕೊಳ್ಳುವಿಕೆ ಇತ್ತು, ಎಲ್ಲದ್ರಲ್ಲೂ ಚೆನ್ನಾಗಿದ್ವಿಲ್ಲ ನಾವು. ಅವ್ರು ನಾವು ಅವರಿಂದ ನಮ್ಗೆ ಹೆಲ್ಪ್ ಆಗ್ತಾ ಇದ್ವಿ ವಿನಃ ತೊಂದರೆ ಆಗ್ತಿರ್ಲಿಲ್ಲ. ಅದು ಸಹಿಸ್ನಾರ್ದಲೇ ಆ ಅಡ್ನಾಡಿ ಕಾರ್ಯಪ್ಪನಿಂದ ಉರಿಗೌಡ ನಂಜೇಗೌಡ ತಂದ್ರು ಮಂಡ್ಯಕ್ಕೆ. ನಿರ್ಮಲಾನಂದ ಸ್ವಾಮೀಜಿ ಹೇಳಿಕೆಯಿಂದ ನಿಂತೋಯ್ತದು. ಅವಾಗ ಯಾರೊಬ್ರು ನಮ್ಮ ಬಹಳ ಬುದ್ಧಿವಂತರೊಬ್ರು ಹೇಳಿದ್ರು, ಹೇ ದಡ್ಡ ಥರ ಮಾಡ್ಬೇಡಿ, ನಿಲ್ಲಲ್ಲ, ಶುರು ನೋಡಿ ಅಂತ ಹೇಳ್ಬಿಟ್ಟು. ಅವ್ರು ಹೇಳಿದ ಮಾತು ನಿಜ ಆಯ್ತು. ಈ ಕೆರಗೋಡ ತಂದ್ರು, ನಾಗಮಂಗಲ ತಂದ್ರು, ಮದ್ದೂರು, ಮುಂದೆ ಯಾವುದೋ ಗೊತ್ತಿಲ್ಲ. ನಿರಂತರ ನಿರಂತರ ಹಳೆ ಮೈಸೂರು ಭಾಗವನ್ನ ಕರಾವಳಿ ಮಾಡ್ಕೊಂಡು ಹೊಂಟಿದ್ದಾರೆ. ಅದನ್ನು ತಡೆ ಒಡ್ಬೇಕಾದಂಥ ಗುರುಗಳು ನೀವು ಮೌನವಾಗಿದ್ದೀರಾ, ನೀವು ಬರಬೇಕು, ನೀವು ಸೌಹಾರ್ದ ಯಾತ್ರೆ ಮಾಡಬೇಕು. ಕುವೆಂಪುನ ಸ್ವತಃ ಮಲೆನಾಡಕ್ಕಿಂತ ಹೆಚ್ಚು ಅವ್ರು ಹುಟ್ಟಿದ ಮಲೆನಾಡನಿರ್ಬೋದು, ಅದು ದತ್ತು ತಗೊಂಡದ್ ಮಂಡ್ಯ. ಕುವೆಂಪು ಹದಿನೆಂಟನೇ ವಯಸ್ಸಿಗಿದ್ದಾಗಲೇ ಸನ್ಮಾನ ಮಾಡಿದ್ರು ಮಂಡ್ಯದವರು. ಕುವೆಂಪುಗೆ ಹದಿನೆಂಟನೇ ವಯಸ್ಸು ಸನ್ಮಾನ ಮಾಡಿದ್ರೆ ಮಂಡ್ಯದವರು. ಕುವೆಂಪು ಹೇಳಿದ ಮಂತ್ರಮಾಂಗಲ್ಯ ನಡೆದಿದ್ದೇ ಮಂಡ್ಯ, ಹಾಸನ ಜಿಲ್ಲೆಗಳಲ್ಲಿ. ಇವತ್ತು ಕುವೆಂಪು ಅಂತ ಕುವೆಂಪುನ ದಡ್ಡ ಅಂದರು, ನೀಚ ಅಂದರು, ಅವರೆಲ್ಲ ನೆಮ್ಮದಿಯಾಗಿ ಬದುಕ್ತಾರೆ. ಅವರ ಸಂತತಿ ಇದೆಯಲ್ಲ, ಅಯೋಗ್ಯ ಸಂತತಿ ಜೊತೆ ನೀವು ಸೇರ್ತಾ ಇದ್ರ. ಕುವೆಂಪುನ ಬೈದಂತ ಸಂತತಿ ಜೊತೆ ನೀವು ಸೇರ್ಕೋತಾ ಇದ್ರ. ಯೋಚನೆ ಮಾಡಿ, ನಿಮ್ಮ ಅಕ್ಕಪಕ್ಕದ ಯಾರಿದ್ರು ಯೋಚನೆ ಮಾಡಿ ಸರ್. ಅಷ್ಟು ಪ್ರಜ್ಞೆ ಇಲ್ವಾ ನಿಮ್ಗೆ? ರಾಜಕೀಯ ಏಕಾಂಗಿ ಆಗ್ತಾ ಇದ್ರ? ಇನ್ನು ಕನಸು ಒಕ್ಕಲಿಗರು ಮುಖ್ಯಮಂತ್ರಿ ಆಗೋದು ಈ ರಾಜ್ಯಕ್ಕೆ. ಕಲ್ಚರಲ್ಲಿ ನಿಮ್ ಸ್ವಂತದ್ದಿಲ್ಲ, ಅವ್ರು ಯಾರೋ ಹೇಳೋದು ಕೇಳ್ತಾ ಇದ್ರ ನೀವು? ಗಣೇಶಂದು ನಾನು ಹೇಳ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಗಣೇಶ ಏನು ಹುಟ್ಟು ಮತ್ತೊಂದು ಅವರೇ ಏನು ಅಭಿಪ್ರಾಯಗಳಿದೆ, ಏನು ಕತೆ ಎಲ್ಲವನ್ನೂ ನೋಡೋಣ. ಇಲ್ಲಿ ಹೇಳಿ. ಅವಾಗ ಅದಕ್ಕೆ ಹೇಳಿದ್ದು, ಅಲ್ಲಿ ಯಾಕೆ ಡಿ ಜೆ, ಇಲ್ಲಿ ಮಾತ್ರ ಯಾಕೆ ಡಿ ಜೆ, ಅಲ್ಲಿ ಹಾಕ್ಬೇಕಲ್ವಾ? ಇವತ್ತು ಎಷ್ಟು ಜನ ಬಂದರು? ಆ ಇಪ್ಪತ್ತೊಂದು ಜನ ಏನೋ ಒಂದಷ್ಟು ಜನ ಅರೆಸ್ಟ್ ಮಾಡಿರಲ್ಲ, ಎಷ್ಟು ಜನ ಬ್ರಾಹ್ಮಣರ ಮಕ್ಕಳಿದ್ರಲ್ಲಿ?
ಆ ಹುಡುಗಿ ನಗೆ ಪಾಟ್ಲಾದಲ್ವಾ? ಇನ್ಯಾರಾದರೂ ಇನ್ಯಾವತ್ತು ಬುದ್ಧಿ ಬರೋದು? ಇನ್ನೂ ಹಲವಾರು ವಿಚಾರಗಳಿದೆ, ಅದನ್ನು ನಾವು ಮುಂದೆ ನೋಡೋಣ. ಗಣೇಶನ ಬಗ್ಗೆ ನಾನು ನಾನು ಆಕ್ಚುಲಿ ಇದ್ದದ್ದೇ ನಾನು ಗಣೇಶನ್ ಮಾತಾಡಬೇಕು ಮತ್ತೊಂದು ಅಂತೆಲ್ಲ ಇತ್ತು. ಅದು ಇದು ನೋಡಿದಾಗ ಮತ್ತು ಒಕ್ಕಲಿಗರ ಗಂಭೀರ ಸಮಸ್ಯೆಗಳಿದಾವಲ್ಲ, ಹೆಣ್ಣು ಗೊತ್ತಿದೆ ನಿಮಗೆ, ಒಕ್ಕಲಿ ಒಕ್ಕಲ್ತನ ಮಾಡ್ರೆ ಹೆಣ್ಣು ಸಿಗ್ತಾ ಇಲ್ಲ. ಆ ಕಡೆ ಎಲ್ಲ ಬೇರೆ ಬೇರೆ ನಾರ್ತ್ ಇಂಡಿಯನ್ ನಾರ್ತ್ ಕರ್ನಾಟಕ ಹೋಗ್ಬಿಟ್ಟು ಐವತ್ತು ಸಾವಿರ ಲಕ್ಷ ಕೊಟ್ಬಿಟ್ಟು ಕರ್ಕೊಂಡು ಮದುವೆ ಮಾಡ್ಕೊತಾ ಇದ್ರೆ ಎಲ್ಲರಿಗೂ ಗೊತ್ತು. ಆಮೇಲೆ ಇನ್ನೊಂದಷ್ಟು ಜನ ಹೇಳ್ತಾರೆ, ಹೇ ಒಲೆರು ಮಾದಿಗರು ಬಿಟ್ಟು ಯಾರಾದ್ರೂ ಸರಿ ಅಂತ ಹೇಳ್ತಾರೆ. ನನಗೆ ಗೊತ್ತು, ನನಗೆ ಹೇಳಿದ್ದಾರೆ, ಇನ್ನು ಸ್ವಲ್ಪ ದಿವಸ ಆ ಪರಿಸ್ಥಿತಿ ಅದು ಬರುತ್ತೆ, ಖಂಡಿತ ಆಗ್ತೀರಾ, ಇದು ಬೇಡ ಈ ತಾರತಮ್ಯ, ಸರಿನಾ, ಇದು ಬೇಡ ಇದು. ಆಮೇಲೆ ಈ ಭ್ರೂಣ ಹತ್ಯೆ ನಡೀತಾ ಇದೆ ಮಂಡ್ಯದಲ್ಲಿ ಜಾಸ್ತಿ, ಹೆಣ್ಣು ಭ್ರೂಣ ಹತ್ಯೆ, ಇಂಥ ಗಂಭೀರ ಸಮಸ್ಯೆಗಳಿದ್ದಾವೆ. ವಿಜಯೇಂದ್ರ ಅವರೇನೋ ಅದೇನೋ ಸೊ ಭಾಸ್ಕರ್ ರಾವ್ ಇಳಿದು ಅದು ಸತ್ಯ ಸತ್ಯ ತಿಳ್ಕೊಳಕ್ಕೆ ಒಂದು ಕಮಿಟಿ ಮಾಡ್ತಾವ್ರಂತೆ, ಕಲ್ಲು ಹೊಡೆದ ಯಾರು ಅಂತ ಹೇಳ್ಬಿಟ್ಟು. ಗೊತ್ತಿದೆ ಅದೆಷ್ಟೆಲ್ಲ ಪ್ರಚೋದನೆ ಏನಾಯಿತು, ಆ ಅವರು ಮುಸ್ಲಿಮಾನರು ಹೊಡೆದು ಅವರೇ ಹೊಡೆದಿದ್ದಾರೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಕೇಸ್ ಆಗಲಿ, ಅದಕ್ಕೆ ಪ್ರಚೋದನೆ ಹೆಂಗಿತ್ತು ಗೊತ್ತಲ್ಲ, ಹಾಂ ಅದಕ್ಕೆ ಹೇಳಿದ್ದು ಡಿ ಜಿ ಇದಕ್ಕೆ ಮಾತ್ರ ಯಾಕೆ ಅಂತ ಹೇಳ್ಬಿಟ್ಟು. ಅವರು ಸರಿ ಅಂತ ಹೇಳಲ್ಲ, ಅಲ್ಲೂ ಕೋತಿಗಳಿದ್ದಾವೆ. ಆದರೆ ಏನೇ ಕೋತಿಗಳಿದ್ರು ಒಕ್ಕಲಿಗರ ಮೇಲೆ ಸವಾರಿ ಮಾಡೋ ಮಟ್ಟಕ್ಕೆ ಮುಸಲ್ಮಾನರಿಲ್ಲ. ಅವ್ರು ಯಾವತ್ತೂ ನಿಮಗೆ ಸ್ನೇಹ ಹಸ್ತಶಾಸ್ತ್ರ ಅವರೇ ಬ ಗೌಡ್ರೇ ಚೆನ್ನಾಗಿರೋ ಬನ್ನಿ, ನಾವು ಚೆನ್ನಾಗಿರೋಣ ಬನ್ನಿ ಅಂತ ಹೇಳಿ. ನೀವು ಗೌಡ್ರೇ ಅಂತ ಮರ್ಯಾದೆ ಕೊಡೋನ್ ಬಿಟ್ಟು ಏ ಶೂದ್ರ ಮುಂಡವೆನ್ನ ಜಾಕ್ ಹೋಯ್ತಿದ್ರಲ್ಲಪ್ಪ, ಗೌಡ್ರೇ ಬನ್ನಿ ನಾವೆಲ್ಲ ಚೆನ್ನಾಗಿರೋಣ ಅಂತೇಳಿ ಬಿರಿಯಾನಿ ಹಾಕ್ತೀವಿ ಬನ್ನಿ, ಬಿರಿಯಾನಿ ತಿನ್ನಕ್ ಹೋಗನ್ರಿ ನಾವು, ಗೌಡ್ರೇ ಬನ್ನಿ ಬಿರಿಯಾನಿ ಕೊಡ್ತೀನಿ ಬಿಟ್ಬಿಟ್ಟು ನೀವು ದೂ ಮೇಲಿಂದ ಎಸಿತಾರಲ್ಲ, ಏ ಶೂದ್ರ ಮುಂಡವ ನಿಂತ್ಕೊಳ್ಳಿ ಶೂದ್ರ ಬಿಡತ್ತ ಅಂತೇಳಿ. ನಮ್ಮ ತಾತ ನಮ್ಮ ಅಜ್ಜಿ ಎಲ್ಲರೂ ಶೂದ್ರ ಮುಂಡ ಅಂತ ಹೋಗುದು ಈಗಲೂ ಕರೆಯುವ, ಮೇಲಿಂದ ಎಸೆಯುವ ಇಂಥರ್ ಗುಲಾಮ್ಗಿರಿ ಬೇಕಾ ನಮಗೆ? ಗೌಡ್ರೇ ಬನ್ನಿ ಬಿರಿಯಾನಿ ತಿನ್ನಿ ಅಂತ ಹೇಳುವ ಮುಸಲ್ಮಾನರು ಬೇಕಾ? ನೀವು ಡಿಸೈಡ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು ಗಣೇಶನ ಬಗ್ಗೆನೇ ಮಾತಾಡ್ತೀನಿ. ನಮಸ್ಕಾರ.